ದೇಶದಲ್ಲಿ ಆಗ್ತಾ ಇದೆ. ಏನು ಇನ್ಸ್ಟಿಟ್ಯೂಷನ್ಗಳು, ವಿದ್ಯಾಭ್ಯಾಸಗಳು ಆಗಬೇಕು, ಆ ಮಾ ಒಂದು ಸಮುದಾಯಗಳಲ್ಲಿ ಅವ್ರು ಮುಂದೆ ಬರಬೇಕು, ಅವರ ಅಭಿವೃದ್ಧಿ ಆಗಬೇಕು ಅನ್ನೋ ಆಲೋಚನೆ ಮೇಲೆ ಏನು ಶೇರುಗಳು ಕಟ್ತಕ್ಕಂಥದ್ದು ಮತ್ತು ವಿವಿಧ ಏನು ಸಂಘಟನೆಗಳಲ್ಲಿ ವಿದ್ಯಾಸಂಸ್ಥೆಗಳು ನಿರ್ಮಾಣ ಮಾಡ್ತಕ್ಕಂಥದ್ದು ಇವೆಲ್ಲ ಆಗ್ತಾ ಇದೆ. ಅದಕ್ಕಾಗಿ ಸಮುದಾಯ ಅಭಿವೃದ್ಧಿ ಅನ್ನೋದು ಒಂದು ಕಡೆ ಆದರೆ ಇನ್ನೊಂದು ಕಡೆ ಜಾತ್ಯತೀತ ನಾಯಕತ್ವ ಕೂಡ ಅವರಲ್ಲಿ ಆ ಗುಣಗಳಿದ್ದಾವೆ. ಯಾಕಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಅವರಿಗೆ ತುಂಬ ಹತ್ತಿರದಿಂದ ಸುಮಾರು ಮೂವತ್ತೈದು ವರ್ಷಗಳಿಂದ ಅವ್ರ ಜೊತೆಗಿದ್ದ ಇದ್ದ ಇದ್ದವ್ರು ನಾವು. ಇವತ್ತು ನಮಗೆ ಯಾವತ್ತು ಏನು ಸ್ಥಾನಮಾನ ಇದೆಯೋ ಇವತ್ತು ಅದೇ ಸ್ಥಾನಮಾನ ಇದೆ. ಅಂತ ಒಂದು ದಿಕ್ಕಲ್ಲಿ ಇವತ್ತು ಭೋವಿ ಸಮುದಾಯ ಮತ್ತು ಆ ಪರಂಪರೆ ಮತ್ತು ಆ ಸ್ವಾಮೀಜಿಗಳು ಆ ಸಮುದಾಯಕ್ಕಾಗಿ ವಿದ್ಯಾಸಂಸ್ಥೆಗಳು ಮತ್ತು I A S, I P S, K A S ವಿದ್ಯಾರ್ಥಿಗಳು ಓದಬೇಕು. ಯಾಕಂತ ಹೇಳಿದ್ರೆ ಆ ಸಮುದಾಯಗಳಲ್ಲಿ ಸುಮಾರು ಇವತ್ತು ಅನಕ್ಷರಸ್ಥರು ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅವರ ಅಭಿವೃದ್ಧಿ ದೃಷ್ಟಿಯಿಂದ ಇವತ್ತು ಇಂಥ ಒಂದು ಸಂಸ್ಥೆಗಳನ್ನು ನಿರ್ಮಾಣ ಮಾಡೋದಕ್ಕೋಸ್ಕರ ಸಮುದಾಯವನ್ನು ಗುರುತಿಸ್ತಾ ಇದ್ದಾರೆ ಹೊರತು ಯಾವುದೇ ಒಂದು ಸಮಾಜದ ವಿರುದ್ಧ, ಇತರ ಸಮಾಜಗಳ ವಿರುದ್ಧ ಅಂತೂ ಅಲ್ಲ ಅನ್ನೋದನ್ನು ನಾವೆಲ್ಲರೂ ಮನಗಾಣಬೇಕು. ಅದು ವಿಶೇಷವಾಗಿ ಗೋಪಾಲಣ್ಣವರಲ್ಲಂತೂ ಜಾತ್ಯತೀತ ನಾಯಕ. ಈಗಾಗಲೇ ಅವರು ಈ ತಾಲೂಕಲ್ಲಿ ಎರಡು ಸಲ ಶಾಸಕರಾಗಿ ನೋಡಬೇಕಾಗಿತ್ತು ನಾವು. ಏನೋ ಅಷ್ಟೊಂದು ಶಕ್ತಿಯುತವಾಗಿ ಇದ್ದಂಥ ಒಬ್ಬ ರಾಜಕಾರಣಿ ಸಿ ವಿ ಗೋಪಾಲಣ್ಣವರು. ಅವ್ರನ್ನ ಈ ಸು ಈ ಸಂದರ್ಭದಲ್ಲಿ ನಾನು ತುಂಬ ಗೌರವಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸ್ತೇನೆ.
ಈ ದಿನ ನಮ್ಮ ಸಿ ವಿ ಗೋಪಾಲಣ್ಣವರು ಜಿಲ್ಲಾಧ್ಯಕ್ಷರು, ಭೋವಿ ಸಮುದಾಯದ ಜಿಲ್ಲಾ ಜಿಲ್ಲಾಧ್ಯಕ್ಷ ಆಗಿರೋದು ನಮ್ಮ ತಾಲೂಕಿನ ಎಲ್ಲರಿಗೂ ಸಂತೋಷದ ವಿಷಯ. ಇವತ್ತು ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಅನೇಕ ಜಾತಿಗಳಿವೆ. ಈ ಒಂದು ಜಾತಿಗಳಲ್ಲಿ ಪ್ರತಿಯೊಂದು ಜಾತಿಯ ಒಂದು ಸಂಘಟನೆ ಅನ್ನೋದಿದೆ. ಅದೇ ರೀತಿಯಲ್ಲಿ ಭೋವಿ ಸಂಘಟನೆ ಕೂಡ ಒಂದಾಗಿದೆ. ಈ ಒಂದು ಭೋವಿ ಸಂಘಟನೆಯಲ್ಲಿ, ಭೋವಿ ಸಮುದಾಯದ ಸಂಘಟನೆಯಲ್ಲಿ ನ್ಯಾಯಯುತವಾದಂತಹ ಹೋರಾಟಗಾರರಾಗಿರುವಂತಹ ನಮ್ಮ ಸಿ ವಿ ಗೋಪಾಲಣ್ಣವ್ರನ್ನ ಜಿಲ್ಲಾಧ್ಯಕ್ಷರನ್ನಾಗಿ ಎಲ್ಲಾ ತಾಲೂಕಿನ, ಕೋಲಾರ ಜಿಲ್ಲೆಯ ಎಲ್ಲಾ ತಾಲೂಕಿನ ಜನತೆ ಆಯ್ಕೆ ಮಾಡಿರೋದ್ರಿಂದ ಅವ್ರಿಗೆ ಮತ್ತೊಮ್ಮೆ ನಾನು ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಈ ದಿನ ಅವರ ಒಂದು ಅಧ್ಯಕ್ಷತೆ, ಜಿಲ್ಲಾಧ್ಯಕ್ಷತೆಯಲ್ಲಿ ಭೋವಿ ಸಮುದಾಯದ ಜಿಲ್ಲಾಧ್ಯಕ್ಷ ಆಗಿರೋದ್ರಿಂದ ಅವರ ಒಂದು ನ್ಯಾಯ ಅನ್ಯಾಯದ ಪರಿಶೀಲನೆ ಎಲ್ಲ ಮಾಡಿ ಎಲ್ಲಾ ಸಮುದಾಯದವ್ರಿಗೂ ಒಂದು ನ್ಯಾಯನ ಕೊಡುವಂತ ಕೆಲಸ ಅವರು ಮಾಡ್ಬೇಕಾಗುತ್ತೆ. ಯಾಕೆಂತಂದ್ರೆ ನಾವೆಲ್ಲ ಹಿಂದೂ ಸನಾತನ ಧರ್ಮದವರು. ಆ, ಮತ್ತೊಂದು ವಿಷಯ ಏನಪ್ಪಾ ಅಂತಂದ್ರೆ ನಮ್ಮ ಭೋವಿ ಸಮುದಾಯದವ್ರಿಗೂ ಮತ್ತು ನಮ್ಮ ವಿಶ್ವಕರ್ಮದವ್ರಿಗೂ ಒಂದು ಎಲ್ಲೋ ಒಂದು ಕಡೆ ಒಂದು ಸಂಬಂಧ, ಅತಿ ಹೆಚ್ಚಿನ ಒಂದು ಸಂಬಂಧ ಇದೆ. ಏಕೆಂದ್ರೆ ಇವತ್ತು ನಮ್ಮ ಹಿಂದೂ ಸನಾತನ ಧರ್ಮದಲ್ಲಿ ಪ್ರತಿಯೊಬ್ಬರು ನಾವು ದೇವಸ್ಥಾನಕ್ಕೆ ಹೋಗಿ ನಾವು ವಿಗ್ರಹನ ನಾವು ಪೂಜೆ ಮಾಡ್ತೀವಿ ಅಂತಂದ್ರೆ ಆ ಒಂದು ವಿಗ್ರಹದ ಒಂದು ಕಾಂಟ್ರಿಬ್ಯೂಷನ್ನು ಮೊದಲಿಗೆ ಭೋವಿ ಸಮುದಾಯದ ಜನಾಂಗದವರು ಆ ಒಂದು ಕಲ್ಲನ್ನ ನಮ್ಗೆ ಕೊಟ್ಟಾಗ ವಿಶ್ವಕರ್ಮರು ಅದನ್ನ ಕೆತ್ತನೆ ಮಾಡಿ ಆ ಒಂದು ದೇವಸ್ಥಾನದ ದೇವಸ್ಥಾನದಲ್ಲಿ ಇಟ್ಟಾಗ ಎಲ್ಲಾ ಸಮುದಾಯದವರು ಬಂದು ಅಲ್ಲಿ ಆ ಒಂದು ಕಷ್ಟಗಳನ್ನ ಸುಖಗಳನ್ನ ದೇವ್ರ ಹತ್ರ ಹೇಳ್ಕೊಳ್ಳೋ ಅಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಅವರ ನಮ್ಮ ಒಂದು ಬಾಂಧವ್ಯ ಕೂಡ ತುಂಬಾ ಚೆನ್ನಾಗಿದೆ ಅಂತೇಳಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಹಾಂ, ಅಣ್ಣ ಮಾತಾಡೋಣ.
ಏನಿವತ್ತು ನಾನು ಐದನೇ ತಾರೀಕು ಕೋಲಾರ ಜಿಲ್ಲಾ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ ನಮ್ಮೆಲ್ಲ ಸಮಾಜದ ಎಲ್ಲ ಆರು ತಾಲೂಕು ಆರು ತಾಲೂಕು ಎಲ್ಲ ಜಿಲ್ಲಾ ಮುಖಂಡರು ಇವತ್ತು ನಿನ್ನೆಯಿಂದ ಇವತ್ತುವರೆಗೂ ಎಲ್ರಿಗೂ ಎಲ್ಲ ಎಲ್ಲ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ಬಂದು ನಮ್ಮನ್ನ ಅಭಿನಂದಿಸ್ತಾ ಇದ್ದಾರೆ. ನಿಜವಾಗ್ಲೂ ಧನ್ಯವಾದಗಳು. ಈಗಾಗಲೇ ನಮ್ಮ ಶಿವಣ್ಣ ಅವರು ನೀರಾವರಿ ಯೋಜನೆ ಮೀಟಿಂಗ್ ಇದೆ, ಬರಲೇಬೇಕು, ಇಲ್ಲ ಇದೆ ಇಲ್ಲ ನೀವೆಲ್ಲ ಬಂದ್ಬಿಡಿ ಅಂತ ಹೇಳ್ಕೊಂಡು ಶಿವಣ್ಣ ಅವರು ಇಲ್ಲಿ ಬಂದ್ರೆ ನಮ್ಮ ವಾಲ್ಮೀಕಿ ಸಂಘದ ಅಧ್ಯಕ್ಷ ಅಂತ ಸನ್ಮಾನ್ಯ ನಮ್ಮ ಸುಬ್ಬಣ್ಣ ಅವರು, ಅಂದ್ರೆ ವಾಲ್ಮೀಕಿ ಸಂಘದ ಅಂತ ನಾವು ವಿನಾಯಕರಾಗಿರ್ತಕ್ಕಂಥ ಬಾಲು ಅವರು, ಅವರು ಕೂಡ ಬಂದು ಇಲ್ಲೇ ಒಂದು ನಮ್ಮ ಗಾರ್ಲ್ಯಾಂಡ್ ಮಾಡೋದು ಒಂದು ನಮ್ಮ ಶುಭಾಶಯ ಅವ್ರಿಗೂ ಭಗವಂತ ಒಳ್ಳೇದು ಮಾಡಲಿ. ಅದೇ ರೀತಿ ಇಲ್ಲೇನು ನಮ್ಮ ಹುಡುಗರೆಲ್ಲ ಕೂಡ ಇಲ್ಲಿ ಬಂದಿರ್ತಾರೆ, ನಮ್ಮ ಪಕ್ಷಾತೀತರು ಎಲ್ಲ ಬಂದು ನಾನು ಅಭಿನಂದನೆ ಮಾಡಿರ್ತಕ್ಕಂಥವ್ರು ನಮ್ಮ ಶಿವ ಆಗ್ಬೋದು, ಮಣಿ ಆಗಿರ್ಬೋದು, ರಾಮಚರಣ ಆಗ್ಬೋದು, ಮತ್ತೆ ಬಾಲು ಇವರೆಲ್ಲ ಕೂಡ ನಮ್ಮ ಶಂಕರಪ್ಪ ಇವರೆಲ್ಲ, ಸೋಮಣ್ಣ ಮತ್ತೆ ಎಲ್ಲರೂ ಕೂಡ ಎಲ್ಲ ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಕೂಡ ನಾನು ಅಭಿನಂದಿಸ್ತಾರೆ. ಶ್ರೀನಿವಾಸ ಇವರೆಲ್ಲ ಕೂಡ ಎಲ್ಲರೂ ಕೂಡ ದೇವ್ರು ಒಳ್ಳೇದಾಗ್ಲಿ. ಏನ್ ನಾನೇನು ಏನು ಹೊಸದೇನಲ್ಲ, ನಾನು ಮೊದಲಿಂದ ಕೂಡ ವಿದ್ಯಾರ್ಥಿ ಒಂದು ಇದರಿಂದ ಕೂಡ ನಾನು ಎಲ್ಲ ಪಕ್ಷಾತೀತವಾಗಿ ನನ್ನ ಹುಡುಗರಿಗೆ ಎಲ್ಲ ವಿದ್ಯಾರ್ಥಿಗೆ ಸಹಕರಿಸ್ಕೊಂಡು ಬಂದಿರ್ತಕ್ಕಂಥವನು. ನನಗೆ ಹೆಚ್ಚಿಗೆ ಒಂದು ಜವಾಬ್ದಾರಿ ಕೊಟ್ಟಿರ್ತಕ್ಕಂಥವ್ರು ಎಲ್ಲ ಒಂದು ಸಮ ಸಮಾಜವನ್ನ ಒಗ್ಗೂಡಿಸ್ಕೊಂಡು ಎಲ್ಲ ಸರ್ವ ಸರ್ವತೋಮುಖ ಅಭಿವೃದ್ಧಿಗಾಗಿ ನಮ್ಮ ಸಮಾಜವನ್ನ ಮುಂದುವರಿಸ್ಕೊಂಡು ಹೋಗೋದಕ್ಕೆ ನಮ್ಮೆಲ್ಲರೂ ಆಶೀರ್ವಾದ ಕೊಟ್ಟಿದ್ದಾರೆ. ಎಲ್ರಿಗೂ ಧನ್ಯವಾದಗಳು ಸಲ್ಲಿಸ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.